ನಮಸ್ಕಾರ ವೀಕ್ಷಕರೇ, ನಾನು ಶ್ರೀನಾಥ್ ಸೆಜ್ವಾಡ್ಕರ್. ನೀವು ನೋಡ್ತಾ ಇದ್ದೀರಾ birds world channel. ಈ ನಮ್ಮ birds world ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಮೊದಲನೇದಾಗಿ ನಾನು ನಿಮಗೆಲ್ಲ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ನಿಮ್ಮೆಲ್ಲರ ಸಲಹೆ ಸಪೋರ್ಟ್ ಇಲ್ಲದೆ ಇದ್ರೆ ನಾನು ಈ ಚಾನೆಲ್ ಅನ್ನ ಎಷ್ಟೊಂದು ಮುಂದುವರ್ಸ್ಕೊಂಡು ಹೋಗಕ್ಕಾಗ್ತಾ ಇರಲಿಲ್ಲ. ನಮ್ಮ ಎಲ್ಲ ವೀಕ್ಷಕರು ಕೊಟ್ಟಿರ್ತಕ್ಕಂಥ ಸಲಹೆ ಸೂಚನೆಗಳ ಮೇರೆಗೆ ನಾನು ನನ್ನ ಗುಬ್ಬಿ ಗೂಡುಗಳನ್ನ ಇನ್ನೂ ಹೆಚ್ಚಾಗಿ ಬೆಳೆಸ್ಕೊಂತ ಹೋಗ್ತಾ ಇದ್ದೀನಿ. ತುಂಬಾ ಜನ ಕಮೆಂಟ್ ನಲ್ಲಿ ಬರೆದಿದ್ದಾರೆ, ಸರ್ ನೀವು ಮಾಡ್ತಕ್ಕಂಥ ಗೂಡುಗಳು ತುಂಬಾ ಚಿಕ್ಕದಾಗಿದೆ, ಅದರಲ್ಲಿ ಗುಬ್ಬಿಗಳು ಹೇಗಿರ್ತವೆ, ಮೊಟ್ಟೆಗಳು ಬಿದ್ದೋಗಲ್ವಾ ಅಂತ. ಇಲ್ಲ, ನಿಜ ಹೇಳ್ಬೇಕಂದ್ರೆ ಗೂಡನ್ನ ಎಷ್ಟೇ ದೊಡ್ಡ ಬಾಕ್ಸ್ ನಲ್ಲಿ ಮಾಡಿದ್ರೂ ಕೂಡ ಗುಬ್ಬಿಗಳು ಅದರಲ್ಲಿ ಹುಲ್ಲನ್ನು ತುಂಬಿ ತುಂಬಿ ಕೇವಲ 3 ಅಥವಾ 4 ಇಂಚುವರೆಗೆ ಮಾತ್ರ ಗೂಡನ್ನು ಉಳಿಸಿಕೊಳ್ತವೆ. ಆ box ಗಾತ್ರ ದೊಡ್ಡದಿದ್ರೆ ತುಂಬಾ ಆಳದಲ್ಲಿ ಮಾಡ್ಕೊಳ್ತವೆ. ಅದು ಒಂದು ಮುಖ್ಯವಾಗಿ ಅದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ಆ ಒಂದು ಕಾರಣದಿಂದ ನನ್ನ ಗೂಡುಗಳಿಗೆ ನಾನು ಪೈಪಿನ ವ್ಯವಸ್ಥೆ ಮಾಡಿದ್ದೀನಿ, ಆಳವಾಗಿ ಒಳಗಡೆ ಹೋಗಿಬಿಟ್ಟು ಮೊಟ್ಟೆಯನ್ನು ಇಡ್ಲಿ ಅನ್ನೋ ಕಾರಣಕ್ಕೆ. ಹಾಗೆ ಇವತ್ತು ವೀಕ್ಷಕರ ಸಲಹೆ ಮೇರೆಗೆ ದೊಡ್ಡ ಗಾತ್ರದ ಬಾಕ್ಸ್ನಲ್ಲಿ ಗುಬ್ಬಿಗೂಡನ್ನು ಮಾಡ್ತಾ ಇದ್ದೇನೆ. ಬನ್ನಿ ನೋಡೋಣ ಯಾವ ರೀತಿ ಮಾಡ್ಬೋದು ಅಂತ. ಇದು ಒಂದು ಆಯಿಲ್ ಪಾಕೆಟ್ನ ಬಾಕ್ಸು. ಇದರ ಗಾತ್ರ ಎತ್ತರ 9 ಇಂಚು, ಅಗಲ 9 ಇಂಚು, ಉದ್ದ 18 ಇಂಚು ಇದೆ. ಮೊದಲನೇದಾಗಿ ಇದನ್ನ ಎರಡೂ ಕಡೆ ಓಪನ್ ಮಾಡ್ಕೊಳ್ತೀನಿ. ಅದ ನಂತರ ಒಂದು ಭಾಗದಲ್ಲಿ ಇದನ್ನ ಜಾಯಿಂಟ್ ಮಾಡಲಾಗಿರುತ್ತೆ, ಆ ಜಾಯಿಂಟನ್ನು ತೆಗಿತೀನಿ. ಕಾರಣ ಏನಂದರೆ ಇದರ ಮೇಲ್ಗಡೆ ಬೇರೆ ಬೇರೆ ಕಂಪನಿಯ ಪ್ರಿಂಟ್ ಇರುತ್ತೆ. ಮನೆ ಮುಂದೆ ಹಾಕಿದಾಗ ಅದೆಲ್ಲ ಪ್ರಿಂಟ್ ಇದ್ದರೆ ನೋಡೋದಕ್ಕೆ ಸರಿಯಾಗಿ ಕಾಣೋದಿಲ್ಲ. ಹಾಗಾಗಿ ನಾನು ಈ ಬಾಕ್ಸನ್ನು ಉಲ್ಟಾ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ಒಳಗಿನ ಭಾಗವು ಹೊರಗಡೆ ಕಾಣೋ ಹಾಗೆ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಓಪನ್ ಮಾಡಿ ಇದಕ್ಕೆ ಫೆವಿಕಾಲ್ ಹಚ್ಚಿ ಜಾಯಿಂಟ್ ಮಾಡ್ಕೊಳ್ಳಿ. ನೋಡಿ, ಈಗ ಜಾಯಿಂಟ್ ಆಗಿದೆ. ಈಗ ಇದರ ತಳಭಾಗವನ್ನು ಮುಚ್ಕೊಳ್ಳೋಣ, ಭದ್ರವಾಗಿ ಮುಚ್ಚೋಣ. ಯಾವತ್ತೂ ಅದು ಮತ್ತೆ ತೆರೆದುಕೊಳ್ಳಬಾರ್ದು, ಆ ರೀತಿಯಾಗಿ ಇದನ್ನು ಭದ್ರಪಡಿಸಬೇಕು. ಈ box ತುಂಬ ದೊಡ್ಡದಾಗಿದೆ. 18 ಇಂಚ್ ಉದ್ದ ಅಂದರೆ ಒಂದು ಗೂಡು ಮಾಡಿದರೆ ಅದು ಉಪಯೋಗ ಆಗಲ್ಲ. ಯಾಕಂದರೆ ಅಷ್ಟು ಜಾಗದಲ್ಲಿ ಹುಲ್ಲು ತುಂಬಬೇಕಂದ್ರೆ ಗುಬ್ಬಿಗಳಿಗೂ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಈ ಒಂದು ಬಾಕ್ಸ್ನಲ್ಲಿ ನಾವು ಎರಡು ಗೂಡುಗಳಾಗ ಹಾಗೆ ವ್ಯವಸ್ಥೆ ಮಾಡೋಣ. ಹಾಗೆ ಮಧ್ಯದಲ್ಲೇ ನಾನು ಒಂದು ಪಾರ್ಟಿಷನ್ ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ಒಂದು ರಟ್ಟನ್ನು ತಗೊಂಡ್ಬಿಟ್ಟು ಇದಕ್ಕೆ ಎರಡು ಭಾಗವಾಗಿ ವಿಂಗಡಿಸ್ಬೋದು. ಮಧ್ಯದಲ್ಲಿ ಪಾರ್ಟಿಷನ್ ಮಾಡಿ.
ನೀವು ಈ ಬಾಕ್ಸನ್ನು ಎಲ್ಲಿ ನೇತು ಹಾಕ್ತೀರಾ ಅನ್ನೋದ್ರ ಮೇಲೆ ಇದನ್ನು ಕಟ್ಟುವ ತಂತಿಯನ್ನು ಕೂಡ ಜೋಡಿಸ್ಕೋಬೇಕಾಗುತ್ತೆ. ನಾನು ಮಧ್ಯದಲ್ಲಿ ಮೇಲ್ಭಾಗದಲ್ಲಿ ನೇತು ಹಾಕೋದ್ರಿಂದ ಮಧ್ಯಭಾಗದಲ್ಲಿ ರಂಧ್ರ ಮಾಡಿಕೊಂಡು ತಂತಿಯನ್ನು ಪೋಣಿಸ್ಕೊಳ್ತಾ ಇದ್ದೇನೆ. ನಾನು ಇದಕ್ಕೆ ಒಂದು ಸುಂದರವಾದ ಕಾರ್ಟೂನಿಕ್ ಲುಕ್ ಕೊಡೋದಕ್ಕೆ ಕಣ್ಣು, ಮೂಗು, ಬಾಯಿ ಆ ಥರ ಮಾಡಿ ಆಕಾರ ಕೊಟ್ಟಿದ್ದೀನಿ. ತಮಗೆ ಬೇಕಾದರೆ ಮಾಡಿ, ಇಲ್ಲಾಂದರೆ ಹಾಗೇನೋ ಬಿಡ್ಬೋದು, ತೊಂದರೆ ಇಲ್ಲ. ಏನೇ ಮಾಡಿದರೂ ಎರಡೂ ಗೂಡುಗಳ ಸರಿಯಾದ ಮಧ್ಯದಲ್ಲಿ ಎರಡು ರಂಧ್ರಗಳನ್ನು ಮಾಡಬೇಕು. ರಂಧ್ರಗಳ ವ್ಯಾಸ ಕನಿಷ್ಠ ಪಕ್ಷ 40 mm ಇರಬೇಕು, ಅಂದರೆ 1.25 ಇಂಚ್. ನಾವು PVC ಪೈಪ್ಗಳಲ್ಲಿ 1.25 ಇಂಚ್ ಪೈಪ್ ಅಂತ ಏನು ಹೇಳ್ತೇವೆ, ಆ ಗಾತ್ರದ ರಂಧ್ರವನ್ನು ನಾವು ಅದಕ್ಕೆ ಮಾಡಬೇಕು. ಎರಡೂ ಭಾಗಗಳ ಮಧ್ಯಭಾಗದಲ್ಲಿ ಎರಡು ರಂಧ್ರಗಳನ್ನು ಮಾಡಬೇಕು. ರಂಧ್ರಗಳನ್ನು ಕೊರೆದು ಆದಮೇಲೆ ಡಬ್ಬದ ಮೇಲ್ಭಾಗವನ್ನು ಕೂಡ ಮುಚ್ಚಿ ಟೇಪ್ ಹಚ್ಚಬೇಕು. ಈಗ ನಮ್ಮ ಈ Nest box ರೆಡಿ ಆಯಿತು. ತುಂಬ ಸುಲಭ ಇದೆ ಅಲ್ವಾ ಮಾಡೋದು. ಹೀಗೆ ನೀವು ಕೂಡ Nest ಬಾಕ್ಸ್ಗಳನ್ನು ಮಾಡಿ, ಎಲ್ಲಿ ಪಕ್ಷಿಗಳು ಗುಬ್ಬಚ್ಚಿಗಳಿದಾವೋ ಅಲ್ಲೆಲ್ಲ Nest ಬಾಕ್ಸ್ಗಳನ್ನು ಮಾಡಿ ಹಾಕಿ. ಇತ್ತೀಚೆಗೆ ಪಕ್ಷಿಗಳ ಸಂಖ್ಯೆ ತುಂಬ ಕಡಿಮೆ ಆಗ್ತಾ ಇದೆ. ನಾವು ಅವನ್ನೆಲ್ಲ ಉಳಿಸ್ಕೋಬೇಕಾದ್ದು, ಮುಂದಿನ ಪೀಳಿಗೆಗೆ ಅದನ್ನು ಉಳಿಸಿ ಬೆಳೆಸ್ಕೊಂಡು ಹೋಗಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿದೆ. ಪರಿಸರ ಉಳಿಬೇಕು ಅಂದರೆ ಪಕ್ಷಿ ಸಂಕುಲಗಳು ಉಳಿಬೇಕು. ಬರೀ ಗುಬ್ಬಿ ಅಂತಾನೆ ಅಲ್ಲ, ಯಾವುದೇ ಪಕ್ಷಿಗಳು ನಿಮ್ಮ ಮನೆ ಹತ್ರ ಇದ್ರೂ ಕೂಡ ಬಂದು ಅದರಲ್ಲಿ ಗೂಡು ಮಾಡೋ ಹಾಗೆ ವ್ಯವಸ್ಥೆ ಮಾಡಿಕೊಡಿ. ಅದಕ್ಕೆ ಆಹಾರ ಕೊಡಿ, ನೀರು ಕೊಡಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.